ಕಿಚ್ಚ ಸುದೀಪ್ ಅವರು ಅದ್ಭುತವಾದಂಥ ಗಿಫ್ಟ್ ಅನ್ನ ಡ್ರೋನ್ ಪ್ರತಾಪ್ ಅವರಿಗೆ ಸೇರಿದಂತೆ ಕಾರ್ತಿಕ್ ಅವರಿಗೆ ಮತ್ತೆ ಸಂಗೀತ ಅವರಿಗೂ ಕೂಡ ಕೊಟ್ಟಿದ್ದಾರೆ. ಅದೇನು ಅಂದ್ರೆ, ಬಿಗ್ ಬಾಸ್ ಮನೆಯ ಒಳಗಡೆ ಫೋಟೋವನ್ನ ತೆಗೆಸ್ಕೊಳ್ತಾರಲ್ಲ, ಕೊನೆಯ ಒಂದು ಫೋಟೋ ಆಗಿರುತ್ತಲ್ಲ, ಆ ಒಂದು ಫೋಟೋ ಫ್ರೇಮ್ ಹಾಕಿ ನಂತರ ಒಂದು ಸೈನ್ ಅನ್ನು ಕೂಡ ಮಾಡಿ ಕೊಡ್ತಾರೆ. ಪ್ರತಾಪ್ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಒಂದು ಫೋಟೋವನ್ನ ಸ್ವೀಕರಿಸಿ ಆ ಒಂದು ವಿಚಾರವನ್ನು ಕೂಡ ಹೊರಗಡೆ ಬಂದ್ಮೇಲೆ ತಿಳಿಸ್ತಾರೆ. ಸುದೀಪ್ ಸರ್ ನನಗೆ ಅದ್ಭುತವಾದಂತ ಮರೆಯಲಾಗದಂತ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಅದುವೇ ಒಂದು ಕೊನೆಯ ದಿವಸ, ಕೊನೆಯ ಕ್ಷಣ, ಕೊನೆಯ ಟೈಮ್ನಲ್ಲಿ ಒಂದು ತೆಗೆದಿರುವಂತಹ ಫೋಟೋ, ಅದಕ್ಕೆ ಸೈನ್ ಅನ್ನು ಕೂಡ ಮಾಡಿಕೊಡ್ತಾರೆ. ಅದನ್ನ ನಾನು ತುಂಬಾ ಚೆನ್ನಾಗಿ ಒಂದು ಟಿವಿ ಶೋಕೇಸ್ ಮೇಲೆ ಇಟ್ಟಿದ್ದೀನಿ. ತುಂಬಾನೇ ನನಗೆ ಇಷ್ಟವಾಗಿರುವಂತಹ ಫೋಟೋ. ನಾವು ಟಾಪ್ ತ್ರೀ ಕಂಟೆಸ್ಟೆಂಟ್ ಜೊತೆ ಸುದೀಪ್ ಸರ್ ಕೂಡ ನಿಂತ್ಕೊಂಡು ತೆಗೆಸ್ಕೊಂಡಿರುವಂತಹ ಫೋಟೋ ತುಂಬಾನೇ ಚೆನ್ನಾಗಿದೆ. ಒಂದು ಗಿಫ್ಟ್ ಅನ್ನ ಕೊಟ್ಟರು. ಈ ರೀತಿ ಅದ್ಭುತವಾಗಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಎಲ್ಲ ಕಡೆ ಹೋಗುತ್ತಾ ಮಾಧ್ಯಮಗಳಲ್ಲಿ ಮಾತನಾಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ ಡ್ರೋನ್ ಪ್ರತಾಪ್ ಅವರನ್ನ ನೋಡಿ. ನೀವು ಕೂಡ ಪ್ರತಾಪ್ ಅವರನ್ನ ಇಷ್ಟಪಡ್ತಾರೆ, ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ. ಸದ್ಯಕ್ಕೆ ಎಲ್ಲ ಕಡೆ ಖುಷಿ ಖುಷಿಯಾಗಿ ಇಂಟರ್ವ್ಯೂಗಳನ್ನ ಕೊಡ್ತಿದ್ದಾರೆ ಪ್ರತಾಪ್ ಅವರು. ಸುದೀಪ್ ಸರ್ ಕೂಡ ಒಳ್ಳೆ ಮೆಚ್ಚುಗೆಯನ್ನು ಕೂಡ ತಿಳಿಸಿದ್ದಾರೆ. ಪ್ರತಾಪ್ ಅವರಿಗೆ ವಿಶೇಷವನ್ನು ಕೂಡ ತಿಳಿಸಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಯಶಸ್ವಿ ಆಗ್ತಾರೆ ಪ್ರತಾಪ್ ಅವರು ಅಂತ, ಪ್ರತಾಪ್ ಅವರಿಗೆ ಏನಾದರೂ ಒಳ್ಳೆ ಅವಕಾಶಗಳು ಸಿಗುತ್ತಾ ಅಂತ.